ಏಲಕ್ಕಿ ಹಾಕ್ಲಿ, ಶುಂಠಿ ಹಾಕ್ಲಿ?
ಹ್ಮ್ ಯಾವ್ದು ಇಷ್ಟ?
ಹೆಂಗ್ ಹೋಗೋದಿಲ್ಲ. ನಾ ಬರಲ್ಲ.
ಬೆಳಗಿನ ಕೈ ನಂಗೆ ಇಷ್ಟ ಬಂದು. ಬೆಂಡೆಕಾಯಿ ಹೀರಿಕಾಯಿ ನೆನಪೇ ಹಾಕಿ.
ಅದ್ರಾಗ ಇರ್ತೈತಿ ಎಲ್ಲೋ ಪಶಕ್ ಪಶಕ್ ಪಶಕ್. ಹೊಡೆದ್ಮ್ಯಾಗ ಏನ್ ಮಾಡ್ತಿ?
ನಮಸ್ಕಾರ ರೀ ಎಲ್ಲರಿಗೂ, ಬೆಳಗಿನ ಶುಭೋದಯ ರೀ. ಎಲ್ಲರೂ ಹೆಂಗದೀರಿ? ಆರಾಮದಿರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದ್ರಿ ಅಂತ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋನು ಬರ್ರಿ. ಇವತ್ತು ಗುರುವಾರ ಬೆಳಗ್ಗೆ ಆರೂವರೆ ಆಗೈತೆ ನೋಡ್ರಿ ಟೈಮ್. ಈಗಿದ್ರೆ ನಾನು ಇದ್ರ ಹೊರಗಡೆ ನೀರು ಹಾಕಿ ರಂಗೋಲಿ ಹಾಕ್ಬೇಕಂತ ನೀರು ಹಾಕಾಕಂತೀನಿ. ಮತ್ತು ಒಳಗಡೆನೂ ಸ್ವಲ್ಪ ಮನಿ ಪ್ಲ್ಯಾಂಟ್ ಇದ್ದು ಅಲ್ರಿ, ಅವಕ್ಕೆ ಒಂದು ಹದಿನೈದು ದಿವ್ಸಿಗೆ ಒಂದು ಸಲ ಆದ್ರೂ ಈ ರೀತಿ ಮ್ಯಾಲೆಲ್ಲ ನೀರು ಹಾಕಿಬಿಟ್ಟು ಎಷ್ಟು ಬೇಕಲ್ಲ ಸ್ವಲ್ಪ ಜಾಸ್ತಿನೇ ನೀರು ಹಾಕಿ ಇಟ್ಟರೆ ಆಯಿತು. ಜಾಸ್ತಿ ಇದ್ದ ನೀರೆಲ್ಲ ಕೆಳಗಡೆ ಸೋರಿ ಬಂದುಬಿಡ್ತಾವ್ರಿ, ಆಮೇಲೆ ಒಳಗೆ ತಂದು ಇಡಾಕೆ ಬರುತ್ತೆ. ಮತ್ತು ಮ್ಯಾಲೆಲ್ಲ ಧೂಳು ಬಿದ್ದಿರ್ತೈತಲ್ರಿ, ಅವನು ಎಲ್ಲ ಕ್ಲೀನಾಗಿ ಹೋಗ್ಬಿಡುತ್ತೆ, ನೋಡಾಕೂ ಚಂದ ಅನ್ಸುತ್ತಲ್ರಿ. ಹಾಗಾಗಿ ನಾನು ಒಂದು ಹದಿನೈದು ದಿವ್ಸಿಗೆ ಒಂದು ಸಲ ಆದ್ರೂ ಈ ರೀತಿ ಹೊರಗಡೆ ಇಟ್ಟೋಕೆ ಮ್ಯಾಲೆಲ್ಲ ತೊಳೆದು ಸ್ವಲ್ಪ ಜಾಸ್ತಿನೇ ನೀರು ಹಾಕಿ ಇಟ್ಟಿರ್ತೀನಿ. ಒಂದು ತಾಸು ಬಿಟ್ಟು ಮತ್ತೆ ಒಳಗಡೆ ತಂದು ಇಡಾಕೆ ಬರುತ್ತೆ ರೀ. ಈಗಿದ್ರೆ ಹೊಸ್ಲಾನು ಎಲ್ಲ ತೊಳೆದ್ಬಿಟ್ಟು ರಂಗೋಲಿ ಹಾಕಿ ಜಳಕ ಮುಗಿಸಿ ದೇವ್ರಿಗೆ ನಮಸ್ಕಾರ ಮಾಡಿಕೊಂಡು ಈಗಿದ್ರೆ ಅಡುಗೆ ಕೆಲಸ ಸ್ಟಾರ್ಟ್ ಮಾಡಿದ್ದೀನಿ ನೋಡ್ರಿ. ನಾಷ್ಟಕ್ಕಿದ್ರೆ ಅಂದ್ರೆ ಮಧ್ಯಾಹ್ನ ಊಟಕ್ಕೆ ಆಗುತ್ತೆ, ಮತ್ತು ನಾಷ್ಟಕ್ಕೂ ಆಗುತ್ತೆ, ಡಬ್ಬಿಗೂ ಆಗುತ್ತೆ. ಬೆಂಡೆಕಾಯಿ ಪಲ್ಯ ಚಪಾತಿ ಮಾಡಿಬಿಟ್ರೆ ಆಯಿತು. ನಂದು ಉಪವಾಸ ಐತಲ್ರಿ, ಇವತ್ತು ಗುರುವಾರ ಐತಿ, ಮತ್ತು ನಾನು ಊಟ ಮಾಡೋಂಗಿಲ್ಲ, ಸಂಜೆಕನ ಊಟ ಮಾಡೋದು. ಈಗಿದ್ರೆ ತನು ಮತ್ತು ನಮ್ಮ ಮನೆಯವ್ರು ಇಬ್ಬರೇ ಅದಾರು, ಹಾಗಾಗಿ ಪಲ್ಯ ಅಷ್ಟು ಚಪಾತಿ ಮಾಡಿಬಿಟ್ರೆ ಆಗುತ್ತಂತ ಬೆಂಡೆಕಾಯಿ ಪಲ್ಯ ರೆಡಿ ಮಾಡ್ಕೊಳಕತ್ತೀನಿ ರೀ. ಅಂದರೆ ಆ್ಯಕ್ಚುಲಿ ಅದು ಹತ್ತು ಹನ್ನೆರಡು ದಿವಸ ಮ್ಯಾಲೆ ಐತ್ರಿ ಬೆಂಡೆಕಾಯಿ ತಂದು. ನಾಳೆ ರವಿವಾರಕ್ಕೆ ಹದಿನೈದು ದಿವಸ ಆಗುತ್ತೆ, ಸ್ವಲ್ಪ ಹಾಳಾದಂಗೆ ಆಕತ್ತಿದ್ದ, ಅದನ್ನೇ ಮಾಡಿಬಿಟ್ರೆ ಐತಂತ ನಾನು ರೆಡಿ ಮಾಡ್ಕೊಂಡಿದ್ದೆ. ನನ್ನ ಮಗದ ಕಿರಿಕಿರಿ ಸ್ಟಾರ್ಟ್ ಆಗೈತೆ ನೋಡ್ರಿ. ಅಂದ್ರೆ ಆಕಿಗೆ ಬೆಂಡೆಕಾಯಿ ಪಲ್ಯ ಅಂದ್ರೆ ಒಂಚೂರು ಇಷ್ಟನೇ ಇಲ್ಲ ರೀ. ಬೆಂಡೆಕಾಯಿ, ಹೀರಿಕಾಯಿ, ಬರೀ ಬಟಾಟಿ ಮತ್ತು ಕ್ಯಾಬೇಜು, ಫ್ಲವರ್ ಇಂಥವೆಲ್ಲ ಇಷ್ಟ ಆಗ್ತಾವೆ. ಆದ್ರೆ ಬೆಂಡೆಕಾಯಿ, ಹೀರಿಕಾಯಿ, ಬದ್ನಿಕಾಯಿ ಮೂರು ಅಂತೂ ಇಷ್ಟನೇ ಆಗಂಗಿಲ್ಲ ರೀ. ಆದ್ರೆ ತಂದಿದ್ದೀನಿ ಎಲ್ಲ ವೇಸ್ಟ್ ಆಗ್ತಾವೆ. ಮನುಗ ಬೆಂಡೆಕಾಯಿ ಜಾಸ್ತಿ ಇಷ್ಟ ಆಗುತ್ತೆ, ಅವ್ನು ಇದ್ಬಿಟ್ಟಿದ್ರೆ ಅವನಿಗೆ ಅಷ್ಟಾರ ಮಾಡಿ ಕೊಡ್ತಿದ್ದೆ ನಾನು. ಆದರೆ ನಂದು ಇವತ್ತು ಉಪವಾಸ ಐತಿ, ಮತ್ತು ನಾಳೆಗೆ ಅಂದ್ರೆ ಸ್ವಲ್ಪ ಜಾಸ್ತಿನೇ ಹಾಳಾಗ್ತಾವೆ, ಇವಾಗ ಮಾಡಿಬಿಟ್ರೆ ಆಯಿತು ಅಂಥೇಳಿ ಬೆಂಡೆಕಾಯಿ ಹುರಿದು ಸಾರಿ ಕಟ್ ಮಾಡಿ ಹುರ್ಯಾಕೆ ಇಟ್ಟಿದ್ದೆ ರೀ. ನಾನಂತೂ ಬೆಂಡೆಕಾಯಿ ತಿನ್ನಲ್ಲ ಮಮ್ಮಿ, ನೀವು ಏನು ಬೇರೆದು ಮಾಡಿಕೊಡ್ತಿದ್ರೆ ಅಷ್ಟೇ ಊಟ ಮಾಡ್ತೀನಂತ ಅನ್ನಕತ್ತಿದ್ಲು. ಆಯ್ತಳವ ನಿನ್ಗೆ ಬೇರೆದನ್ನ ಮಾಡಿಕೊಡ್ತೀನಂತೇಳಿ ರೆಡಿ ಮಾಡ್ಕೊಳಕಂತೀನಿ ನೋಡ್ರಿ. ಅಂದ್ರೆ ಒಂದೇ ಪಲ್ಯದೊಳಗೆ ತನಗಷ್ಟೇ ಎತ್ತಿಟ್ಬಿಟ್ಟು ಆಮೇಲೆ ಬೆಂಡೆಕಾಯಿ ಮಿಕ್ಸ್ ಮಾಡ್ಬೇಕಂತೇಳಿ ಈ ರೀತಿ ಮಾಡಾಕತ್ತಿದ್ರಿ. ಅಂದರೆ ಎಲ್ಲರಿಗೂ ಸಂಭಾಳಿಸ್ಬೇಕಲ್ರಿ, ಮತ್ತು ಬರೀ ಬೆಂಡೆಕಾಯಿ ಮಾಡಿಬಿಟ್ರೆ ಇಷ್ಟ ಆಗಂಗಿಲ್ಲ. ಅದಕ್ಕಾಗಿ ಫಸ್ಟಿಗೆ ಆ ಕಡೆ ಬೆಂಡೆಕಾಯಿ ಹುರ್ಯಾಕೆ ಇಟ್ಬಿಟ್ಟು ಈ ಕಡೆ ಒಗ್ಗರಣೆಗೆ ಜೀರಿಗೆ, ಸಾಸ್ವೆ, ಕರಿಬೇವು ಮತ್ತು ಉಳ್ಳಾಗಡ್ಡಿ ಹಾಕಿ ಚಲೋತ್ನಾಗ ಹುರ್ಕೊಂಬಿಟ್ರಿ. ಆಮೇಲೆ ಖಾರದ ಪುಡಿ, ಅರ್ಶಿನ ಪುಡಿ, ರುಚಿ ತಕ್ಕಷ್ಟು ಉಪ್ಪು ಹಾಕಿ ಚಲೋತ್ನಾಗ ಮಿಕ್ಸ್ ಮಾಡಿಕೊಂಡು ಒಗ್ಗರಣೆ ರೀ. ಆಮೇಲೆ ಒಂದು ಮೂರು ನಾಲ್ಕು ಟೊಮೊಟೊನ ರುಬ್ಬಿಬಿಟ್ಟು ಅದು ಉಳ್ಳಾಗಡ್ಡಿ ಒಗ್ಗರಣೆ ರೆಡಿ ಮಾಡಿ ಇಟ್ಟಿದ್ದೆ ಅಲ್ರಿ, ಅದಕ್ಕೆ ಹಾಕಿದ್ದೀನಿ. ಹಾಕಿ ಚಲೋತ್ನಾಗೆ ಕುದಿಸ್ಕೋಬೇಕ್ರಿ. ಹಸಿ ವಾಸನೆ ಹೋಗೋ ಮಟ್ಟ ಕುದಿಸ್ಬಿಟ್ಟು ಸ್ವಲ್ಪ ಸಕ್ಕರೆ ಹಾಕಿದ್ದೀನಿ. ಬೆಲ್ಲ ಆದ್ರೂ ಹಾಕ್ಬೋದಿತ್ತು, ಆದರೆ ಬೆಲ್ಲ ಅದು ಒಡೆದಿತ್ತಿಲ್ಲ ರೀ, ಹಾಗಾಗಿ ಸ್ವಲ್ಪ ಸಕ್ಕರೆನೇ ಹಾಕಿದ್ರೆ ಆಯಿತು ಅಂತ ಸಕ್ಕರೆ ಹಾಕಿ ಚಲೋತ್ನಾಗೆ ಬೆನ್ಸ್ಕೊಂಡ್ಮೇಲೆ ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ರೆ ಆಯಿತು. ಈಗ ಇದ್ರದ್ದು ಪಲ್ಯ ರೆಡಿ ಆಗುತ್ತೆ ನೋಡಿರಿ. ಬೆಂಡೆಕಾಯಿ ಒಲ್ಲೆ ಅಂದಿದ್ದಕ್ಕೆ ಈ ರೀತಿ ಮಾಡಿದ್ದು. ಅದ್ರೊಳಗನ ಸ್ವಲ್ಪ ಎತ್ತಿಟ್ಬಿಟ್ಟು ತನಗೆ ಕೊಡೋದು, ಆಮೇಲೆ ಒಗ್ಗರಣೆ ಒಳಗೆ ಹುರಿದಿಟ್ಟಿದ್ದ ಬೆಂಡೆಕಾಯಿ ಮಿಕ್ಸ್ ಮಾಡಿಬಿಟ್ರೆ ಆಯಿತು. ಬೆಂಡೆಕಾಯಿ ಪಲ್ಯನೂ ರೆಡಿ ಆಗುತ್ತೆ ರೀ. ಈ ಕಡೆ ತನಗೂ ಆ ಪಲ್ಯ ರೆಡಿ ಆಗುತ್ತೆ. ಅಂದ್ರೆ ಇದನ್ನ ಇಷ್ಟಪಟ್ಟು ತಿಂತಾಳೆ ಟೊಮೊಟೊ ಪಲ್ಯ ಅಂತೇಳಿ. ಆದರೆ ಬೆಂಡೆಕಾಯಿ ಹೀರಿಕಾಯಿ ಹಾಕಿಬಿಟ್ರೆ ಒಂಚೂರು ಇಷ್ಟಪಡಂಗಿಲ್ಲ ಅಂತ ಆ ರೀತಿ ಮಾಡಿದ್ದು. ಈಗಿನ ಮಕ್ಕಳಿಗಂತೂ ಅವ್ರಿಗೆ ಏನು ಇಷ್ಟ ಬೇಕಲ್ರಿ, ಅಂದರೆ ಏನು ಇಷ್ಟ ಆಗುತ್ತಲ್ಲ ಅದನ್ನೇ ಮಾಡಿಕೊಡ್ಬೇಕು, ಇಲ್ಲಾಂದ್ರೆ ತಿನ್ನೋದನ್ನೇ ಬಿಟ್ಬಿಡ್ತಾರೆ. ಅವಾಗೆಲ್ಲ ನಾವು ಏನು ಮಾಡಿರ್ತಾರಲ್ಲ ಅದನ್ನೇ ತಿಂತಿದ್ವಿ, ಇದು ಬೇಕು ಅದು ಬೇಕಂತ ಯಾವತ್ತೂ ನನ್ನ ಲೈಫ್ ಒಳಗೆ ಯಾರಿಗೆ ಕೇಳೇ ಇಲ್ಲ ರೀ. ಆದರೆ ಈಗಿನ ಮಕ್ಕಳಂತೂ ಎಲ್ಲರೂ ಸ್ವಲ್ಪ ಆಲ್ಮೋಸ್ಟ್ ಹಾಗೆ ಅನ್ಸುತ್ತೆ ರೀ. ಕೆಲವೊಬ್ಬರು ಏನು ಮಾಡಿದ್ದು ಇಷ್ಟಪಟ್ಟು ತಿಂತಾರೆ. ಈಗಿದ್ರೆ ಬೆಂಡೆಕಾಯಿ ಪಲ್ಯನೂ ಮತ್ತು ತನಗಿದ್ರೆ ಅದು ಒಗ್ಗರಣೆ ರೆಡಿ ಮಾಡಿ ಇಟ್ಟಿದ್ದು ಸ್ವಲ್ಪ ಎತ್ತಿ ಇಟ್ಬಿಟ್ಟು ಆ ಪಲ್ಯನೂ ರೆಡಿ ಮಾಡಿ ಇನ್ನು ಬಿಸಿ ಬಿಸಿ ಚಪಾತಿ ಮಾಡಿಕೊಟ್ರೆ ಐತೆ ನೋಡಿರಿ. ಅಂದ್ರೆ ಬೆಂಡೆಕಾಯಿ ಹುರಿದಿದ್ದು ತವಿ ಒಳಗನ ಚಪಾತಿ ಮಾಡಿರಕ್ಕ ಕಪ್ಪಾಗಂಗಿಲ್ಲ ಇನ್ನು ಚಪಾತಿ ಅಂತೇಳಿ ಅನ್ಬೋದು ನೀವು. ಆದರೆ ಒಂದು ಚಪಾತಿ ಸ್ವಲ್ಪ ಲೈಟಾಗಿ ಕಪ್ ಕಪ್ ಅನ್ಸುತ್ತೆ ರೀ. ಮತ್ತು ನೆಕ್ಸ್ಟ್ ಚಪಾತಿ ಏನು ಅಷ್ಟೊಂದೇನು ಕಪ್ಪಾಗಂಗಿಲ್ಲ. ಅಂದರೆ ತೊಳ್ಯಾಕೆ ಹೋಗಲಿಲ್ಲ, ಫಸ್ಟಿಗೆ ತವಿಗೆ ಎಣ್ಣೆ ಹಾಕಿಬಿಟ್ಟನೆ ಬೆಂಡೆಕಾಯಿ ಹುರ್ಕೋಬೇಕು, ಅವಾಗದು ತವಿ ಕಪ್ಪಾಗಂಗಿಲ್ಲ ರೀ. ಆಗ ರೀ ಇವತ್ತು ಪಲ್ಯ ಮಾಡಿದ್ದೀನಿ. ಆದರೆ ನಮ್ಮ ಮನೆಯವರು ಬೆಲ್ಲ ತುಪ್ಪ ತಿಂದರು, ಸ್ವಲ್ಪ ಪಲ್ಯ ತಿಂದರು. ಹಾಗಾಗಿ ಇನ್ನೇನು ಮಾಡೋದು, ಒಂದು ಬೊಗಣಿಗೆ ಎತ್ತಿಟ್ರೆ ಆಯಿತು, ಇದನ್ನೇ ಸಂಜೆಗೆ ಬರುತ್ತಂತೆ ಎತ್ತಿಡಾಕಂತೀನಿ ನೋಡ್ರಿ. ಅಂದ್ರೆ ಸಂಜೆ ತನಕ ನಾನು ಊಟ ಮಾಡೋಂಗಿಲ್ಲ, ಸುಮ್ಮನೆ ಇನ್ನು ಹಂಗೆ ಇಟ್ಬಿಟ್ರು ಏನೂ ಪ್ರಯೋಜನ ಇಲ್ಲ. ನಮ್ಮ ಮನೆಯವರು ಸಂಜೆಗೆ ಬರ್ತಾರೋ, ತನೂ ಸಂಜೆಗೆ ಬರ್ತಾಳು. ಅದಕ್ಕಾಗಿ ಇನ್ನೆಲ್ಲ ಖಾಲಿ ಮಾಡಿ ಇಟ್ಟರಾಯ್ತು, ಆಮೇಲೆ ತೊಳ್ಯಾಕೆ ಬರುತ್ತಂತೆ ಎಲ್ಲ ಖಾಲಿ ಮಾಡಿ ಒಂದ್ಸಲ ನೀಟಾಗಿ ಒರೆಸ್ಕೊಂಡ್ಬಿಟ್ಟು ಇನ್ನು ಚಹಾನೂ ಕುಡ್ದಿಲ್ಲ ರೀ, ಮತ್ತು ಜೀರಿಗೆ ನೀರನ್ನು ಕುಡ್ದಿದ್ದಿಲ್ಲ. ಫಸ್ಟಿಗೆ ಜೀರಿಗೆ ನೀರು ಕುಡಿದ್ರೆ ಆಯಿತು. ನಮ್ಮ ಮನೆಯವರು ಇದ್ರೆ ತನಗೆ ಬಿಡಾಕೆ ಹೋಗಿದ್ರೆ ಜೀರಿಗೆ ನೀರು ಕುಡಿದ್ಬಿಟ್ಟು ಆಮೇಲೆ ಚಹಾ ಮಾಡ್ಕೊಂಡು ಕುಡಿದ್ರಾಯ್ತಂತ ಜೀರಿಗೆ ನೀರು ರೆಡಿ ಮಾಡಿಕೊಂಡು ಕುಡ್ದೆ ನೋಡಿರಿ. ಒಂದು ಅರ್ಧ ತಾಸು ಆದಮೇಲೆ ಈಗ ಚಹಾ ಮಾಡೋಕ್ಕೆ ರೆಡಿ ಮಾಡ್ಕೊಳಕಂತೀನಿ. ಇವಾಗ ಟೈಮ್ ಒಂಬತ್ತು ಗಂಟೆ ಆಗೈತಿ. ನಮ್ಮ ಮನೆಯವರು ಹತ್ತು ಗಂಟೆಗೆ ಹೋಗ್ತೀನಂತಂದ್ರೆ ಅದಕ್ಕಾಗಿ ಇಬ್ಬರಿಗೆ ಚಹಾ ಆಗುತ್ತಂತ ರೆಡಿ ಮಾಡಾಕಂತೀನಿ ನೋಡಿರಿ. ಏಲಕ್ಕಿ ಹಾಕಿ ಮಾಡಲೇನು ಮತ್ತು ಅದು ಶುಂಠಿ ಹಾಕಿ ಮಾಡಲಿ ಅಂತ ನಾನು ಕೇಳಾಕತ್ತಿದ್ದೆ. ನಿನಗೇನು ಇಷ್ಟ ಅಲ್ಲ ಅದನ್ನೇ ಮಾಡಿಬಿಡು ಅಂತಂದರು. ಹಾಲು ಕಾಸಕ್ಕೆ ಇಟ್ಟಿದ್ದೆ ರೀ, ಎಲ್ಲಿಂದ ಧೂಳು ಬಂದು ಬಿದ್ದೈತೇನೋ ಗೊತ್ತಿಲ್ಲ. ಈಗಂತೂ ಇಷ್ಟು ಗಾಳಿ ಐತಲ್ಲ, ಸಿಕ್ಕಾಪಟ್ಟೆ ಗಾಳಿ ಐತಿ. ಹೊರಗಡೆ ನಿಂತು ಬಿಟ್ರೆ ಹಾರಣಿ ಹೋಗ್ತೀವಿ, ಅಷ್ಟು ಗಾಳಿ ಬಿಟ್ಟೈತಿ. ಹಾಗಾಗಿ ಅದು ಮ್ಯಾಲಿಂದು ಅದು ಏರ್ ಫ್ಯಾನ್ ಒಳಗಿಂದು ಬಂದಿರಬೇಕು ಗಾಳಿ ಅಂತ ಅನ್ನಕತ್ತಿದ್ರು ನಮ್ಮ ಮನೆಯವರು. ಅಂದ್ರೆ ಅಷ್ಟು ಗಾಳಿ ಐತಲ್ರಿ ಬಿಜಾಪುರದ ನಮ್ಮ ಮನೆಗೆ ಸ್ವಲ್ಪ ಔಟ್ಸೈಡ್ ಇರೋದ್ರಿಂದ ಜಾಸ್ತಿನೇ ಗಾಳಿ ಅನಿಸುತ್ತೆ. ಹಂಗಾಗಿ ಸ್ವಲ್ಪ ಅದನ್ನ ಧೂಳು ಬಿದ್ದಿತ್ತು, ಮತ್ತು ಚಾಣಿಲೆಲ್ಲ ತೆಗೆದ್ಬಿಟ್ಟು ಈಗ ಚಾನು ರೆಡಿ ಮಾಡಿದೆ ನೋಡಿರಿ. ನಮ್ಮ ಮನೆಯವ್ರದ್ದು ಅಂತೂ ಹಂಗೆ ಏನಾದರೂ ಸ್ವಲ್ಪ ಡಿಸ್ಕಸ್ ನಗ್ತಾ ಇರ್ತೈತಿ. ನಾ ಏನೇ ಹೇಳ್ಬಿಟ್ರು ಅವರು ಹ್ಞೂ ಇಲ್ಲ ಹಾನೂ ಇಲ್ಲ ರೀ, ಮೂಕ್ ಬಸವಣ್ಣಗತ್ಲೆ ಸುಮ್ಮನೆ ನಿಂತು ಬಿಟ್ಟು ಕೂಡಲೇ ಇನ್ನಷ್ಟು ತಲೆ ತಿರುಗ್ತಾ ಇರ್ತೈತಿ, ಏನು ಮಾಡೋಕ್ಕಾಗಂಗಿಲ್ಲ. ಈಗಿದ್ರೆ ನಾನು ಚಹಾ ಕುಡಿದು ಅರ್ಬಿ ಎಲ್ಲ ತೊಳೆದ್ಬಿಟ್ಟು ಮಧ್ಯಾಹ್ನ ಇದ್ರೆ ಇದು ಎಲ್ಲ ಎಡಿಟಿಂಗ್ ಮಾಡಿ ಟೈಮಿಗೆ ಎರಡೂವರೆ ಆಗಿತ್ತು ನೋಡಿರಿ. ನನಗೂ ಸ್ವಲ್ಪ ಹಶು ಆದಂಗೆ ಆಗಿತ್ತು. ಎರಡು ಗಂಟೆಗೆ ಸ್ವಲ್ಪ ಸಾಬುದಾನಿ ಅದು ನೆನೆಸ್ಬಿಟ್ಟು ಇಟ್ಟಿದ್ದೆ ರೀ. ಅಂದ್ರೆ ಸಣ್ಣ ಸಣ್ಣ ಸಾಬುದಾನಿ ಬರ್ತಾವಲ್ರಿ, ಅರ್ಧ ತಾಸು ಒಳಗಡೆ ನೆಂದು ಬಿಡ್ತಾವೆ. ಅಂದ್ರೆ ಇವು ನೀರು ಹಾಕಿ ಇಡಾಕೆ ಹೋಗಬಾರ್ದು, ಜಸ್ಟ್ ಒಂದು ಕ್ಲೀನ್ ಮಾಡ್ಕೊಂಬಿಟ್ಟು ಒಂದು ಐದು ನಿಮಿಷ ಅಂದ್ರೆ ಒಂದು ಸಲ ತೊಳೆದು ಐದು ನಿಮಿಷ ನೀರಾಗಿಟ್ಟು ಆಮೇಲೆ ನೀರೆಲ್ಲ ತೆಗೆದ್ಬಿಟ್ಟು ಒಂದು ಅರ್ಧ ತಾಸು ನೆನ್ಸಾಕಿಟ್ರೆ ಐತ್ರಿ, ಅದು ಚಲೋ ಹೊತ್ನಾಗೆ ಆಗುತ್ತೆ. ನಾವು ಇಡೀ ದಿವಸ ರಾತ್ರಿ ನೆನ್ಸಿಟ್ಬಿಟ್ರೂ ಅಷ್ಟು ಸರಿ ಆಗಂಗಿಲ್ಲ, ಮತ್ತು ಜಾಸ್ತಿ ನೀರು ಹಾಕಿನೂ ನೆನ್ಸಾಕೆ ಹೋಗಬಾರ್ದು. ಫಸ್ಟಿಗೆ ಒಂದು ಸಲ ಹಾಗೆ ಆಗಿತ್ತು, ಜಾಸ್ತಿ ನೀರು ಹಾಕಿ ನೆನ್ಸಿದ ಕೂಡಲೇ ಅದು ಸಾಬುದಾನಿ ಮಾಡಿದ ಕೂಡಲೇ ಎಲ್ಲ ಜಿಗಟ್ ಜಿಗಟ್ ಆಗಿಬಿಡುತ್ತೆ ರೀ. ಹಾಗಾಗಿ ಒಂದು ಐದು ನಿಮಿಷ ನೀರಾಗಿಟ್ಟು ನೀರೆಲ್ಲ ತೆಗೆದು ನೆನ್ಸಾಕಿಡಬೇಕು. ಈ ಒಗ್ಗರಣೆಗೆ ಜೀರಿಗೆ, ಸಾಸ್ವೆ ಮತ್ತು ಮೆಣಸಿನ್ಕಾಯಿ, ಕರಿಬೇವು ಹಾಕಿಬಿಟ್ಟು ಒಗ್ಗರಣೆ ರೆಡಿ ಮಾಡಿಕೊಂಡು ನೆನೆಸಿಟ್ಟು ಸಾಬುದಾನಿ ಮತ್ತು ಶೇಂಗಾ ಪುಡಿ ರೀ ಹಾಕಿ ಚಲೋತ್ನಾಗೆ ಮಿಕ್ಸ್ ಮಾಡಬೇಕು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿಬಿಟ್ರಿ. ಅಂದರೆ ಸಾಬುದಾನಿ ಸಂಗಟನ ಶೇಂಗಾ ಪುಡಿ ಹಾಕಿಬಿಡ್ಬೇಕ್ರಿ, ಇಲ್ಲಾಂದ್ರೆ ಅದು ಏನಂತಾರಲ್ಲ ಎಲ್ಲ ಜಿಗಿಟ್ ಜಿಗಿಟ್ ಆದಂಗೆ ಆಗುತ್ತೆ. ನಾನು ಮೊನ್ನೆ ಒಂದು ಸಲ ಮಾಡಿದಾಗ ಹಾಗೆ ಆಗಿತ್ತು. ಈ ಸಲ ಈ ರೀತಿ ಟ್ರೈ ಮಾಡಿದಾಗ ಉದುರುದ್ರಾಗಿ ಬಂದಿತ್ತು ನೋಡಿರಿ. ಸ್ವಲ್ಪ ಅಂಟ್ಕೊಂಡಿದ್ದಿಲ್ಲ, ಅದಕ್ಕಾಗಿ ನಿಮಗೂ ಹೇಳಿದ್ದು. ಅಂದ್ರೆ ದಿಢೀರಾಗಿ ಈ ರೀತಿ ಮಾಡ್ಕೋಬೋದು, ಭಾಳ ತನಕ ನೆನೆಸಿಡೋದೇನು ಅವಶ್ಯಕತೆ ಇಲ್ಲ ರೀ. ಈಗ ಇದ್ರ ಸಾಬುದಾನಿ ರೆಡಿ ಮಾಡಿಕೊಂಡು ನಾನು ತಿನ್ನಾಕಂತೀನಿ ನೋಡಿರಿ. ಹಶುವಾಗಿದ್ದ ಎರಡೂವರೆ ಮೂರು ಗಂಟೆ ಹಾಕಿ ಬಂದಿತ್ತು, ಹಾಗಾಗಿ ಸ್ವಲ್ಪ ತಿಂದ್ರೆ ಆಯಿತು, ಮತ್ತು ರಾತ್ರಿ ಊಟ ಮಾಡಕ್ಕೆ ಬರುತ್ತಂತ ಸಾಬುದಾನಿ ರೆಡಿ ಮಾಡಿಕೊಂಡು ತಿಂದ್ಬಿಟ್ಟು ನಾನು ಆಯಿಗಷ್ಟು ರೊಟ್ಟಿ ಚಪಾತಿ ಹಾಕ್ಬೇಕಂತ ತೊಗೊಂಡು ಹೊಂಟಿದ್ದೀನಿ ನೋಡಿರಿ. ಬೆಳಗ್ಗೆನೇ ದಪ್ಪಗೆ ಒಂದೆರಡು ಮಾಡಿಟ್ಟಿದ್ದೆ, ಬಂದಿದ್ದಿಲ್ಲ, ಎಲ್ಲಿ ಹೋಗಿದ್ದೇನೋ ಇವಾಗ ಬಂದವು. ಅದಕ್ಕಾಗಿ ಅವಕ್ಕೂ ಹಾಕ್ಬಿಟ್ರಾಯ್ತಂತ ಹಾಕಾಕಂತೀನಿ ನೋಡಿರಿ. ಇದೇನು ದೊಡ್ಡದೈತಲ್ಲ ಅದು, ಇದಕ್ಕೆ ತಿನ್ನೋನೇ ಗುಡ್ಸಂಗಿಲ್ಲ ರೀ. ಇದು ಮಾತ್ರ ಎಷ್ಟು ಸೋಂಗ್ ಮಾಡುತ್ತಲ್ಲ ಬಾಯಾಗಿ, ಅದು ಕೊಟ್ಬಿಟ್ರೆ ತಿನ್ನುತ್ತ, ಇಲ್ಲಾಂದ್ರೆ ಹಂಗೆ ಹಾಕ್ಬಿಟ್ರೆ ಆಯಿತು, ಅದನ್ನೇ ಎಲ್ಲ ತಿಂದ್ಬಿಡುತ್ತೆ, ಮತ್ತು ಇದನ್ನ ಸುಮ್ಮನೆ ಹಿಂಗೆ ಕೊಡುತ್ತೆ ರೀ. ಅದಕ್ಕಾಗಿ ಇಷ್ಟಿಷ್ಟ ಮುರ್ದು ಕೊಡಬೇಕಾಗುತ್ತೆ ಅದಕ್ಕೆ. ಈಗ ಎರಡಕ್ಕೂ ಊಟನೂ ಹಾಕಿಬಿಟ್ಟು ಇನ್ನು ಮತ್ತು ನನ್ನ ನೆಕ್ಸ್ಟ್ ಕೆಲಸ ಸ್ಟಾರ್ಟ್ ಆಗುತ್ತೆ ನೋಡಿರಿ.
ನೀರು ಕುಡಿಯೋದು ಬಿಟ್ಟು ಏನ್ ಚಿಂತೆ ಮಾಡ. ಹೆಂಗ್ ಹೋಗೋದು ಹೆಂಗ? ನಾ ಬರಲ್ಲ. ಗಾಳಿ ಸಿಕ್ಕಾಪಟ್ಟೆ ಬಿಟ್ಟೈತಿ, ಏನ್ ಗಾಳಿ ಒಳಗ ವಾಕಿಂಗ್ ಮಾಡುದು?
ತನು ಇದ್ರೆ ವಾಕಿಂಗ್ ಹೋಗೋಣ ಮಮ್ಮಿ ಅಂತ ನಾಕತ್ತಿದ್ಲು. ನಾನು ಒಲ್ ಅಂದ ಕೂಡಲೇ ಶಟ್ಕೊಂಡ್ಬಿಟ್ಟು ಒಬ್ಬಾಕಿನೇ ವಾಕಿಂಗ್ ಹೋಗ್ಯಾವ ನೋಡ್ರಿ. ನಂಗೆ ಒಲ್ ಅನ್ಸಾಕತ್ತಿತ್ತು ಮತ್ತು ಉಪವಾಸ ಬೇರೆ ಇದ್ದೆ ಮತ್ತು ಹೊರಗಡೆ ಸಿಕ್ಕಾಪಟ್ಟೆ ಗಾಳಿ ಬಿಟ್ಟೈತ್ರಿ. ಅದಕ್ಕಾಗಿ ಒಲ್ಲಂತ ಅಂದ ಕೂಡಲೇ ಸ್ವಲ್ಪ ಸಿಟ್ಟು ಮಾಡಿಕೊಂಡು ಹೋಗಿ ಒಂದು ಮೂರು ನಾಲ್ಕು ರೌಂಡ್ ಹಾಕಿ ಬಂದ್ಲು. ಈಗಿದ್ರೆ ನಾನು ಹೆಸರುಬೇಳೆ ಪಾಯಸ ಮಾಡ್ಬೇಕಂತ ರೆಡಿ ಮಾಡಕ್ಕಂತೀನಿ ನೋಡ್ರಿ. ಒಂದು ಬಟ್ಲಷ್ಟು ಹೆಸರುಬೇಳೆ ತೊಗೊಂಡ್ಬಿಟ್ಟು ಸ್ವಲ್ಪ ತುಪ್ಪ ಹಾಕಿ ಹುರ್ಕೋಬೇಕಾಗುತ್ತೆ ರೀ. ಅಂದ್ರೆ ಫಸ್ಟಿಗೆ ಬ್ಯಾಳಿನ ತೊಳೆದ್ಬಿಟ್ಟನೆ ಹುರ್ಕೋಬೇಕಿತ್ತು, ನನಗೆ ನೆನಪಾಗಲಿಲ್ಲ ರೀ. ಅದಕ್ಕಾಗಿ ಫಸ್ಟಿಗೆ ಹುರ್ಕೊಂಡ್ಬಿಟ್ಟು ಆಮೇಲೆ ಒಂದು ಸಲ ತೊಳೆದ್ಬಿಟ್ಟು ಕುದ್ಸಾಕಿಡ್ತೀನಿ. ಯಾವಾಗಲೂ ಶಾಂಗ್ ಸಾರಿ ಹೆಸರುಬೇಳೆ ಪಾಯಸ ಮಾಡ್ಬೇಕಂದ್ರೆ ಸ್ವಲ್ಪ ಹೆಸರುಬೇಳೆದು ತೊಳೆದ್ಬಿಟ್ಟು ಸ್ವಲ್ಪ ಆರಾಕಿ ಆಮೇಲೆ ತುಪ್ಪ ಹಾಕಿ ಹುರ್ಕೋಬೇಕು. ಆದರೆ ನಂಗೆ ನೆನಪಾಗಲಿಲ್ಲ, ಹಾಗೆ ಸ್ವಲ್ಪ ಸಿಟ್ಟಿನೊಳಗೆ ಹಾಗೆ ಹಾಕಿಬಿಟ್ಟು ಹುರ್ಕೊಂಡೆ. ಮತ್ತು ನೆನಪಾದ ಕೂಡಲೇ ಅದನ್ನ ಒಂದು ಸಲ ನೀರು ಹಾಕಿ ತೊಳೆದು ಅದಕ್ಕೆ ಒಂದು ಬಟ್ಲ ಹೆಸರು ಬ್ಯಾಳಿ ತೊಗೊಂಡಿದ್ರೆ ಅದಕ್ಕೆ ನಾಲ್ಕರಿಂದ ಐದು ಬಟ್ಲ ನೀರು ಹಾಕಿಬಿಟ್ಟು ಸ್ವಲ್ಪ ಅರಶಿನ ಪುಡಿ ಹಾಕಿ ಒಂದು ಮೂರು ವಿಷಲ ಕೂಗಿಸ್ಬೇಕಾಗುತ್ತೆ ರೀ. ಈ ಕಡೆ ನಾನು ಒಂದು ಬಟ್ಲ ಹೆಸರು ಬ್ಯಾಳಿಗೆ ಒಂದು ಬಟ್ಲಷ್ಟು ಬೆಲ್ಲ ಹಾಕಿ ಸ್ವಲ್ಪ ನೀರು ಹಾಕಿ ಕರ್ಗಸಾಕಿ ಇಡಾಕಂತೀನಿ ರೀ. ಅಂದ್ರೆ ಅದು ಕರ್ಗದ ಮೇಲೆ ಅದು ಸೋಸ್ಬಿಟ್ಟು ಅದಕ್ಕೆ ಹಾಕಕ್ಕೆ ಬರುತ್ತಂತೇಳಿ. ಈಗಿದ್ರೆ ಹೆಸರು ಬೇಳೆ ಏನು ಕುದ್ಸಾಕಿ ಇಟ್ಟಿದ್ದೆ ಅಲ್ರಿ, ಅದನ್ನ ಬೆಂದಿತ್ತು ನೋಡ್ರಿ, ಮೂರು ವಿಷಲ ಆಗಿತ್ತು. ಇದನ್ನ ಚಲೋತ್ನಾಗೆ ಮ್ಯಾಶ್ ಮಾಡ್ಕೋಬೇಕ್ರಿ. ಅಂದ್ರೆ ನಮ್ಮ ಕಡೆ ಮುಗುಚ್ಕೋಬೇಕಂತೀವಿ ನಾವು. ಸ್ವಲ್ಪ ಚಲೋತ್ನಾಗ ಈ ರೀತಿ ಎಲ್ಲ ಒಂದು ಐದು ನಿಮಿಷ ಮುಗುಚ್ಕೊಂಬಿಡ್ಬೇಕ್ರಿ. ಅಂದ್ರೆ ಅದೆಲ್ಲ ಹಿಟ್ಟು ಥರ ಆಗಬೇಕು. ಅವಾಗ ಮತ್ತೆ ಗ್ಯಾಸ್ ಹಚ್ಬಿಟ್ಟು ಅದಕ್ಕೆ ನಾವು ಏನು ಬೆಲ್ಲನ ಕರಗಿಸಿಟ್ಟಿದ್ದೀವಲ್ರಿ ಅದಕ್ಕೆ ಸೋಸಿ ಹಾಕಿಬಿಟ್ಟು ಆಮೇಲೆ ಮತ್ತೆ ಕುದ್ಸಾಕಿಡ್ಬೇಕಾಗುತ್ತೆ ರೀ. ನಾನಿಲ್ಲಿ ಒಂದು ಬಟ್ಲ ಹೆಸರು ಬೇಳೆಗೆ ಒಂದು ಬಟ್ಲಷ್ಟು ಬೆಲ್ಲ ತೊಗೊಂಡಿದ್ದೀನಿ. ನೀವು ಸ್ವೀಟ್ ಕಮ್ಮಿ ಬೇಕಂದ್ರೆ ಸ್ವಲ್ಪ ಕಮ್ಮಿ ಹಾಕ್ಬೋದು. ಅಂದ್ರೆ ಒಂದು ಬಟ್ಲ ಹೆಸರು ಬೇಳೆಗೆ ಒಂದು ಬಟ್ಲ ಬೆಲ್ಲ ಹಾಕಿದ್ರೇ ಅದು ಸ್ವಲ್ಪ ಟೇಸ್ಟ್ ಅನ್ಸುತ್ತೆ ರೀ. ಅಂದ್ರೆ ಸ್ವೀಟ್ ಕಮ್ಮಿ ತಿನ್ನೋರಿದ್ರೆ ಸ್ವಲ್ಪ ಕಮ್ಮಿ ಹಾಕ್ಬೋದು. ಈಗ ಸ್ವಲ್ಪ ಅದು ಏಲಕ್ಕಿ ಮತ್ತು ಸೋಪು ಜಾಜಿಕಾಯಿ ಪುಡಿ ಮಾಡ್ಕೋಬೇಕಂತ ಸೋಪನ್ನು ಬಿಸಿ ಮಾಡಿ ಇಟ್ಟಿದ್ದೀನಿ ರೀ. ಅಂದ್ರೆ ಮೆತ್ತಗೆ ಆದಂಗೆ ಆಗಿದ್ದ, ಅದಕ್ಕಾಗಿ ಬಿಸಿ ಮಾಡಿಬಿಟ್ಟು ಪುಡಿ ಮಾಡ್ಕೊಂಡ್ರೆ ಜಲ್ದಿ ಪುಡಿ ಆಗುತ್ತಂತೆ. ಅದನ್ನು ಬಿಸಿ ಮಾಡಿ ಇಟ್ಬಿಟ್ಟು ಈ ಕಡೆ ಒಂದು ನಾಲ್ಕೈದು ಏಲಕ್ಕಿನ ಸುಲಿದ್ಬಿಟ್ಟು ಹಾಕಿದ್ದೀನಿ. ಒಂದು ಸ್ವಲ್ಪ ಜಾಜಿಕಾಯಿ ರೀ ಮತ್ತು ಒಂದು ಚಮಚದಷ್ಟು ಸೋಪ ಕುಟ್ಬಿಟ್ಟು ಪುಡಿ ಮಾಡಿ ಎತ್ತಿಟ್ಕೋಬೇಕು. ಈಗಿದ್ರೆ ಇದನ್ನು ಕುದಿಯಾಕ ಸ್ಟಾರ್ಟ್ ಆಗೈತೆ ನೋಡಿರಿ.
ಕುಟ್ಟಿಟ್ಟಿದ್ದ ಸೋಪು ಮತ್ತು ಏಲಕ್ಕಿ ಮತ್ತು ಜಾಜಿಕಾಯಿನೂ ಹಾಕಿಬಿಟ್ಟು ಒಂದು ಸ್ವಲ್ಪ ಉಪ್ಪು ಹಾಕ್ಬೇಕ್ರಿ. ಉಪ್ಪು ಹಾಕಿಬಿಟ್ರೆ ಅದು ರುಚಿ ಚಲೋ ಅನ್ಸುತ್ತೆ ರೀ. ಒಂಚೂರು ಉಪ್ಪು ಹಾಕಿ ಅದನ್ನ ಬೆನ್ಸಾಕೆ ಇಟ್ಟಿದ್ದೀನಿ. ಒಂದು ಮೂರು ನಾಲ್ಕೈದು ನಿಮಿಷ ಚಲೋತ್ನಾಗ ಕುದಿಬೇಕ್ರಿ. ಎಷ್ಟು ಚಲೋತ್ನಾಗ ಕುದಿಯುತ್ತಲ್ಲ ಅಷ್ಟೇ ಟೇಸ್ಟ್ ಆಗುತ್ತೆ ಬೆಲ್ಲ ಹಾಕಿದ್ಮೇಲೆ ರೀ. ಈಗ ಇದು ರೆಡಿ ಆಗೈತೆ ನೋಡಿರಿ. ಒಂದು ನಾಲ್ಕೈದು ನಿಮಿಷ ಕುದಿಸಿದ್ದೀನಿ. ಇನ್ನು ಅದಕ್ಕೆ ಸ್ವಲ್ಪ ಡ್ರೈ ಫ್ರೂಟ್ಸನ್ನು ಹುರಿದ್ಬಿಟ್ಟು ಹಾಕಾಕಂತೀನಿ ನೋಡಿರಿ. ಒಂದು ಎರಡು ಚಮಚದಷ್ಟು ತುಪ್ಪ ಮತ್ತು ಸ್ವಲ್ಪ ಖಾರಿಕ ಮತ್ತು ಸ್ವಲ್ಪ ಬಾದಾಮಿನ ಕಟ್ ಮಾಡಿ ಇಟ್ಟಿದ್ದೆ ರೀ. ತುಪ್ಪ ಒಳಗೆ ಒಂದು ಸ್ವಲ್ಪ ಕೆಂಪಾಗೋ ಮಟ್ಟ ಹುರ್ಕೊಂಬಿಟ್ಟು ಲಾಸ್ಟಿಗೆ ಮತ್ತು ಸ್ವಲ್ಪ ಒಣ ದ್ರಾಕ್ಷಿ ಮತ್ತು ಕಸ್ಕಸಿ ಹಾಕಿಬಿಟ್ಟು ಇದಕ್ಕೆ ಮಿಕ್ಸ್ ಮಾಡ್ಬೇಕು ರೀ. ಇದ್ರೆ ಹಾಕ್ಬೋದು, ಇರ್ಲಿಕ್ಕಂದ್ರೆ ಬರೀ ಕಸ್ಕಸಿ ಅಷ್ಟಾದ್ರೂ ಹಾಕಿದ್ರೆ ನಡಿತೈತಿ, ಇಲ್ಲಾಂದ್ರೆ ಏನೂ ಹಾಕದೇ ಇದ್ರೂ ಟೇಸ್ಟ್ ಆಗುತ್ತೆ ರೀ. ಇಷ್ಟ ಇದ್ದರೆ ಸ್ವಲ್ಪ ಡ್ರೈ ಫ್ರೂಟ್ಸನ್ನು ಹುರಿದು ಹಾಕ್ಬೋದು, ಹಾಕ್ಲಿಕ್ಕಂದ್ರೂ ಟೇಸ್ಟ್ ಇರ್ತೈತೆ ರೀ. ಹೆಸರುಬೇಳೆ ಪಾಯಸ ಅಂತೂ ಸಖತ್ತಾಗಿರ್ತೈತಿ ನೋಡಿರಿ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗ್ತೈತಿ. ಅಂದ್ರೆ ಒಂದು ದಿವಸ ಮಾಡಿಟ್ಟು ಎರಡು ಮೂರು ದಿವಸ ತಿನ್ನಂದ್ರೆ ತಿಂತೀನಿ, ಅಷ್ಟು ಇಷ್ಟ ಆಗುತ್ತೆ. ಮತ್ತು ದೇಹಕ್ಕೂ ತಂಪು ರೀ, ಅಷ್ಟು ರುಚಿನೂ ಇರುತ್ತೆ. ಇದಕ್ಕೆ ಬೇಕಂದ್ರೆ ತೆಂಗಿನ ಹಾಲು ಅಂದ್ರೆ ಕೊಬ್ಬರಿ ತಗ್ ಹಾಲನ್ನು ಹಾಕಿಬಿಟ್ಟು ಮಾಡ್ಕೋಬೋದು. ನಾನೇನು ಹಾಕಕ್ಕೆ ಹೋಗಿಲ್ಲ ರೀ. ನಾವು ಮ್ಯಾಲೆ ಸ್ವಲ್ಪ ಹಾಲು ತುಪ್ಪ ಹಾಕೊಂಡು ತಿಂತೀವಿ. ಈಗ ಬೇಕಂದ್ರೆ ಹಾಲು ಮಿಕ್ಸ್ ಮಾಡ್ಬೋದಿತ್ತು, ನಾನು ಮಿಕ್ಸ್ ಮಾಡೋಕ್ಕೆ ಹೋಗಿಲ್ಲ. ಆಮೇಲೆ ಸ್ವಲ್ಪ ಹಾಲು ಮತ್ತು ತುಪ್ಪ ಹಾಕಿ ಕೊಟ್ರಾಯ್ತು ಅಂತೇಳಿ. ಈಗಿದ್ರೆ ಅದನ್ನು ಪಾಯಸನೂ ರೆಡಿ ಆಯಿತು. ಮತ್ತು ನಾನು ಚಪಾತಿ ಮಾಡಿದೆ ರೀ. ಬೆಳಗ್ಗೆ ಕಲಸಿದ್ದೆ ಸ್ವಲ್ಪ ಹಿಟ್ಟು ಎತ್ತಿಟ್ಟಿದ್ದೆ, ಒಂದು ನಾಲ್ಕೈದು ಚಪಾತಿ ಆಗಿದ್ದು. ಹಾಗಾಗಿ ಚಪಾತಿನೂ ರೆಡಿ ಮಾಡಿಟ್ಬಿಟ್ಟು ಈ ಕಡೆ ತನಗೆ ಬಜ್ಜಿ ಮಾಡೋಕೆ ಹಚ್ಚಿದ್ದೀನಿ ನೋಡಿರಿ. ಆ್ಯಕ್ಚುಲಿ ನಾನೇ ಮಾಡ್ತೀನಮ್ಮ, ಹಿಟ್ಟು ಕಲಿಸ್ಕೊಡು, ಮೆಣ್ಸಿನ್ಕಾಯಿ ಬಜ್ಜಿ ಮಾಡ್ತೀನಂತ ನಾನು ಹೇಳಿದೆ. ಇಲ್ಲ, ನಂಗೆ ಮೆಣ್ಸಿನ್ಕಾಯಿ ಬಜ್ಜಿ ಬೇಡ, ನನಗೆ ಉಳ್ಳಾಗಡ್ಡಿ ಬಜ್ಜಿ ಬೇಕು ಅಂತ ಅನ್ನಕತ್ತಿದ್ಲು. ಈಗೆಲ್ಲ ಉಳ್ಳಾಗಡ್ಡಿ ಕಟ್ ಮಾಡ್ಕೊತ ಕೂಡ್ತಿ, ಆಲ್ರೆಡಿ ಚಪಾತಿ ಮುಗ್ಯಾಕೆ ಬಂದೈತಿ, ಬರೀ ಮೆಣ್ಸಿನ್ಕಾಯಿ ಬಜ್ಜಿ ಅಂದ್ರೆ ಜಲ್ದಿ ಆಗುತ್ತಂತ ನಾನು ಹೇಳಾಕತ್ತಿದ್ದೆ. ಬರೀ ಹಿಂಗೆ ಮಾಡ್ತೀರಿ, ನಂಗೆ ಏನು ಇಷ್ಟ ಆಗುತ್ತಲ್ಲ ಅದನ್ನೇ ಬೇಡ ಅಂತೀರಿ ನೀವು ಅಂತ ಹೇಳಾಕತ್ತಿದ್ಲು. ಅಂದ್ರೆ ನೀವು ಬೆಂಡೆಕಾಯಿ ಪಲ್ಯನೂ ಇಟ್ಟಿರಿ, ಈಗ ಮೆಣ್ಸಿನ್ಕಾಯಿ ಬಜ್ಜಿ ಮಾಡಂತೀರಿ ಅಂತ ಅನ್ನಕತ್ತಿದ್ಲು. ಅದನ್ನೇ ಚಲೋ ಆರೋಗ್ಯಕ್ಕೆ, ನಿನಗೇನು ಗೊತ್ತೈತಿ ಅಂತ ನಾನು ಅನ್ನಕತ್ತಿದ್ದೆ. ಮತ್ತು ಜಿಲೇಬಿ ರಬಡಿ ಭಾಳ ದಿವಸದಿಂದ ತಿನ್ಬೇಕನ್ನೋ ಆಸೆ ಐತಮ್ಮ. ಅಂದರೆ ಜಿಲೇಬಿ ಮಾಡಿದ್ದೀನಿ ರೀ, ರಬಡಿ ಮಾಡಿಬಿಟ್ಟು ಜಿಲೇಬಿ ಮಾಡಬೇಕು, ಭಾಳ ದಿವಸದಿಂದ ಆಸೆ ಐತಿ, ಒಂದು ಸಲ ಮಾಡ್ಬೇಕಂತ ನಾನು ಹೇಳಾಕತ್ತಿದ್ದೆ. ನನ್ನ ಮಗಳು ಭಾಳ ಖರ್ಚಾಗುತ್ತೆ ಮಮ್ಮಿ, ಎದಕ್ಕೆ ಮಾಡ್ತೀರಿ ಅಂತ ಅನ್ನಕತ್ತಿದ್ಲು. ಆಯ್ತು ಬಿಡವ್ವ, ಈಗ ಶಾಂತನ ಮಾಡಾಕತ್ತಿ ಅಂತ ನನಗೇನು ಮುಂದೆ ನೀನು ಊಟಕ್ಕೆ ಹಾಕಲ್ಲ ಬಿಡು ಅಂತ ಕಾಮಿಡಿ ಮಾಡ್ಕೊತ ಅಡ್ಗೆ ಮಾಡಾಕತ್ತಿದ್ವಿ. ನಮ್ಮ ಮನೆಯವರು ಈ ಕಡೆ ಬಜ್ಜಿನ ಹೊಲಸಿ ಹಾಕಾಕತ್ತಿದ್ರು. ಏನ್ರಿ ಬರೀ ಕೈನೇ ಕಾಣ್ಸಕತ್ತೈತಿ, ನೀವೇ ಕಾಣಿಸಲಾಗಿರಂತ ನಾನು ಅನ್ನಕತ್ತಿದ್ದೆ. ನನ್ನ ಮಗಳು ಇದ್ರೆ ಮುಂದಿನ ಸಲ ನಾನೇ ಕಾಯಿಪಲ್ಯಕ್ಕೆ ಹೋಗ್ತೀನಿ, ನನಗೆ ಏನು ಇಷ್ಟ ಅಲ್ಲ ಅಷ್ಟೇ ಕಾಯಿಪಲ್ಯ ತರ್ತೀನಿ, ಹೀರಿಕಾಯಿ, ಬೆಂಡೆಕಾಯಿ ಮತ್ತು ಏನಂತಾರೆ ಬದ್ನಿಕಾಯಿ ಇವೆಲ್ಲ ನೆನಪೇ ಹಾರಿ ಬಿಡ್ಬೇಕಂತೇಳಿ ಅನ್ನಕತ್ತಿದ್ಲು. ನಾನಿದ್ರೆ ಅವನೇ ಎಲ್ಲ ಆರೋಗ್ಯಕ್ಕೆ ಒಳ್ಳೆಯದು, ಬರೀ ನೀನು ಬಟಾಟಿ ಇಂಥವು ತಿಂದ್ರೆ ಹೆಂಗಂತೇಳಿ ನಾನು ಸ್ವಲ್ಪ ಬೇಕು ಅಂತಲೇ ಫೈನಲಿ ಬಜ್ಜಿನೂ ರೆಡಿ ಮಾಡಿಟ್ಟು ನೋಡ್ರಿ. ಅಂದರೆ ಸ್ವಲ್ಪ ಸ್ವೀಟ್ ಇದ್ದಾಗ ಬಜ್ಜಿ ಇದ್ರೇ ನಮಗಿಷ್ಟ ಆಗುತ್ತೆ. ನನಗಂತೂ ವಾರದಾಗ ಒಂದು ಎರಡು ಸಲ ರೀ ಬಜ್ಜಿ ಮಾಡ್ಕೊಂಡು ತಿಂದ್ರೇ ಖುಷಿ ಅನ್ಸುತ್ತೆ, ಅಂದ್ರೆ ಇಷ್ಟ ಆಗುತ್ತಲ್ಲ. ಹಾಗಾಗಿ ಸ್ವಲ್ಪ ಮಾಡಿದ್ದು, ಜಾಸ್ತಿ ಏನು ಮಾಡೋಕೆ ಹೋಗಂಗಿಲ್ಲ. ಈಗಿದ್ರೆ ಫೈನಲಿ ಎಲ್ಲ ತಂದಿಟ್ಟು ಊಟನೂ ಸ್ಟಾರ್ಟ್ ಮಾಡಿದ್ದೀವಿ ನೋಡ್ರಿ. ನನ್ನ ಮಗಳಿಗೆ ಬೆಂಡೆಕಾಯಿ ಇಷ್ಟ ಇಲ್ಲ ಅಂತ ಆಕಿನೂ ಚಪಾತಿ ಸಂಗಟ ಬೆಳ್ಳುಳ್ಳಿ ಖಾರ ರೆಡಿ ಮಾಡ್ಕೋಬೇಕಂತ ತೊಗೊಂಡು ಹೊಂಟ ನೋಡ್ರಿ. ನಾನಿದ್ರೆ ನಮ್ಮ ಮನೆಯವ್ರಿಗೆ ಊಟಕ್ಕೆ ಹಚ್ಚಿ ಕೊಡಾಕತ್ತಿದ್ದೆ. ಅಂದ್ರೆ ಬೆಳ್ಳುಳ್ಳಿ ಖಾರ ಅಂದ್ರೆ ಬೆಳ್ಳುಳ್ಳಿನ ಕುಟ್ಬಿಟ್ಟು ಅದಕ್ಕೆ ಕೆಂಪು ಖಾರದ ಪುಡಿ ಮತ್ತು ಸ್ವಲ್ಪ ಉಪ್ಪು ಹಾಕಿ ತುಪ್ಪ ಹಾಕ್ಕೊಂಡು ತಿಂದ್ರೆ ಆಯಿತು. ತುಪ್ಪ ಹಾಕು ಅಂತ ನಾನು ಅಂತೀನಿ, ಇಲ್ಲ ನಾ ಎಣ್ಣೆ ಹಾಕ್ಕೊಂಡು ತಿಂತೀನಿ ಅಂತ. ಏನು ಮಾಡೋದ್ರಿ, ಈಗಿನ ಮಕ್ಳು ಹಂಗೆ ತಮಗೆ ಏನು ಇಷ್ಟ ಬರುತ್ತೆ ಅದನ್ನೇ ಮಾಡ್ತಾ ಇರ್ತಾರೆ. ಏನಾರು ಮಾಡಿರೋ ನಾನಂತೂ ಊಟ ಮಾಡ್ತೀನಿ, ನನಗಂತೂ ಹಸಿವಾಗೈತೆ ಅಂತೇಳಿ ನಾನು ಹೇಳ್ಕೊತ ಊಟನೂ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಈಗಿದ್ರೆ ಮಸ್ತಾಗಿ ಊಟ ಮಾಡೋದು, ಊಟ ಮಾಡೋದು ಬರ್ರಿ. ಇವತ್ತಿನ ವಿಡಿಯೋನು ಇಲ್ಲೇ ಮುಗಿಸೋಣ್ರಿ. ಇವತ್ತಿನ ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗಬೇಡ್ರಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇಷ್ಟು ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ ಎಲ್ಲರಿಗೂ, ನಮಸ್ಕಾರ ರೀ. ಹೋಗಿ ಬರ್ತೀವಿ ರೀ, ಮತ್ತು ನೆಕ್ಸ್ಟ್ ವ್ಲಾಗ್ ಒಳಗೆ ಸಿಗ್ತೀವಿ ರೀ.